ನಿರಾಭಾರಿ ಶಿವಾವತಾರಿ ಸ್ಥಿತಪ್ರಜ್ಞ ಜಗದ್ಗುರು ಡಾಕ್ಟರ್ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಶ್ರೀ ಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾದ ಪರಮ ಪೂಜ್ಯ ಪ್ರಣವಾನಂದಗಿರಿ ಮಹಾಸ್ವಾಮಿಗಳವರಿಗೂ, ಪರಮ ಪೂಜ್ಯ ರಾಮಾನಂದ ಭಾರತಿ ಮಹಾಸ್ವಾಮಿಗಳವರಿಗೂ, ಪರಮ ಪೂಜ್ಯ ಸಚ್ಚಿದಾನಂದ ಮಹಾಸ್ವಾಮಿಗಳವರಿಗೂ ಅನೇಕ ಪ್ರಣಾಮಗಳನ್ನು ಸಮರ್ಪಿಸಿ, ಪೂಜ್ಯರಾದ ಮಲ್ಲೇಶ್ವರ ಶರಣರಿಗೂ ಅನೇಕ ವಂದನೆಗಳನ್ನು ಸಮರ್ಪಿಸಿ, ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಅನೇಕ ಶರಣ ಶರಣಾರ್ಥಿಗಳು. ಇಲ್ಲಿ ಪರ್ಯಂತರವಾಗಿ ಪೂಜ್ಯರು ಶ್ರೀಮನ್ ನಿಜಗುಣ ಶ್ರೀಗಳವರ ಕೈವಲ್ಯ ಪದ್ಧತಿಯೊಳಗಿನ ನೀತಿ ಕ್ರಿಯಾಚರ ಸ್ಥಳದ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ನಮ್ಮ ಉಪದೇಶಾಮೃತವನ್ನು ಬಹು ಸುಂದರವಾಗಿ ನೀಡಿದರು. ಮತಿಗೆ ಮಂಗಲವೀವುದಾವುದು ಉತ್ತಮರ ಸಂಘ. ಮತಿ ಅಂದ್ರೆ ನಮ್ಮ ಬುದ್ಧಿ. ನಮಗೆ ಪ್ರಪಂಚ ಮಾಡಬೇಕಂದ್ರೂ ನಮ್ಮ ಬುದ್ಧಿ ಒಳ್ಳೆಯದಾಗಿರಬೇಕು. ಪಾರಮಾರ್ಥ ತತ್ವವನ್ನು ತಿಳ್ಕೊಳ್ಬೇಕಂದ್ರೂ ಕೂಡ ನಮ್ಮ ಬುದ್ಧಿ ಶುದ್ಧವಾಗಿರಬೇಕು. ಶುದ್ಧವಾದ ಕನ್ನಡಿಯೊಳಗ ಹೆಂಗ ನಮ್ಮ ಮುಖವನ್ನು ನಾವು ಸ್ಪಷ್ಟವಾಗಿ ನೋಡಿಕೊಳ್ತಾ ಇದ್ದೀವಿಯೋ, ಹಾಗೆ ಶುದ್ಧವಾದ ಬುದ್ಧಿಯೊಳಗನ ಆತ್ಮದರ್ಶನ ಅನ್ನುವಂಥದ್ದಾಗ್ತದೆ. ಯಾಕಂದ್ರೆ ತಂ ದುರ್ದರ್ಶಂ ಗೂಢ ಮನುಪ್ರವಿಷ್ಟಂ ಗುಹಾಹಿತಂ ಗೌಹರೇಷ್ಟಂ ಪುರಾಣಂ ಉಪನಿಷತ್ತು ಹೇಳ್ತಾರೆ. ನಮ್ಮ ಬುದ್ಧಿ ಎಂಬ ಗುಹೆಯಲ್ಲಿರ್ತಕ್ಕಂಥ ಆತ್ಮತತ್ವವನ್ನು ನಾವು ಅರಿತುಕೊಳ್ಬೇಕಾದ್ರೆ ಅದು ಶುದ್ಧವಾದ ಬುದ್ಧಿಗೆ ಮಾತ್ರ ಗೋಚರ ಅಂತ ಹೇಳ್ತಾರೆ. ಶುದ್ಧವಾದ ಬುದ್ಧಿಯಿಂದ ಮಾತ್ರ ನಾವು ಭಗವಂತನ ದರ್ಶನವನ್ನ ಮಾಡಿಕೊಳ್ಳಿಕ್ಕೆ ಬರ್ತದೆ. ಮತಿನಲ ಕೈಜಿ ಮತಿ ಲಖೈ. ಅಶುದ್ಧವಾದ ಬುದ್ಧಿಯಿಂದ ಪರಮಾತ್ಮನ ತಿಳ್ಕೊಳ್ಳಿಕ್ಕಾಗೋದಿಲ್ಲ. ಶುದ್ಧವಾದ ಬುದ್ಧಿಯಿಂದ ಮಾತ್ರ ನಾವು ಪರಮಾತ್ಮನನ್ನ ಅರಿಲಿಕ್ಕೆ ಆಗ್ತದ ಅಂತ ಹೇಳಿ ವಿಚಾರ ಸಾಗರದಲ್ಲಿಯೂ ಕೂಡ ಉಪದೇಶ ಮಾಡಿಕೊಂಡು ಬಂದರು. ಹಾಗಾದ್ರೆ ನಮ್ಮ ಬುದ್ಧಿ ಶುದ್ಧ ಆಗಬೇಕಾದ್ರೆ ನಾವು ಏನ್ ಸಾಧನ ಮಾಡಬೇಕು, ಏನ್ ಮಾಡಿದ್ರೆ ನಮ್ಮ ಬುದ್ಧಿ ಶುದ್ಧ ಆಗ್ತದ ಅಂತಂದ್ರೆ ಉತ್ತಮರ ಸಂಘ.
ಇಲ್ಲಿ ಉತ್ತಮರು ಅಂತಂದ್ರೆ ಜಗವೆಂದಡುಂತಾನೆ, ಜಗದೀಶನುಂತಾನೆ, ಜಗದಾತ್ಮರೆಲ್ಲರಂತಾನೆಂದು ಮತಿಯೊಳಗೆ ಬಗೆವಾತನೇ ಉತ್ತಮನು ನೋಡ. ನಿಜಮೋ ಸುಳ್ಳೆಯವರು ಉತ್ತಮರು ಯಾರು ಅಂತಂದ್ರೆ ಅವ್ರು ಹೇಳ್ತಾರ, ಲಕ್ಷಣ ಹೇಳ್ತಾರ, ಈ ಜಗತ್ತು ಇದು ನನ್ನ ಸ್ವರೂಪದ, ಈ ಜಗತ್ತನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಈಶ್ವರನೂ ಕೂಡ ನನ್ನ ಸ್ವರೂಪವೇ ಇದ್ದಾನೆ, ಈ ಜಗತ್ತಿನಲ್ಲಿರುವಂತಹ ಎಲ್ಲಾ ಜೀವರಾಶಿಗಳು ನನ್ನ ಆತ್ಮರೂಪವೇ ಆಗಿದ್ದಾರೆ ಅಂತ ಹೇಳಿ ಯಾವಾತನು ಬುದ್ಧಿಯೊಳಗೆ ನಿಶ್ಚಯ ಮಾಡಿಕೊಂಡಿದ್ದಾನೆಯೋ ಅವನಿಗೆ ಉತ್ತಮರು ಅಂತ ಕರಿಬೇಕು. ಅಂದ್ರೆ ಆತ್ಮಜ್ಞಾನಿಗಳು, ಬ್ರಹ್ಮಜ್ಞಾನಿಗಳು ಅವರು ನಿಜವಾಗಿ ಉತ್ತಮರು ಅಂತ ಹೇಳಿಸಿಕೊಳ್ತಾ ಇದ್ದಾರೆ. ಅಂಥವರ ಸಂಘದಲ್ಲಿ ನಾವು ಬಂದೀವಿ ಅಂತಂದ್ರೆ ನಮ್ಮ ಬುದ್ಧಿಯಲ್ಲಿರ್ತಕ್ಕಂಥ ಮಾಂದ್ಯತನ ಅನ್ನುವಂಥದ್ದು ಹೋಗ್ತದೆ, ನಮ್ಮ ಬುದ್ಧಿಯಲ್ಲಿರ್ತಕ್ಕಂಥ ಪಾಪ ವಾಸನೆಗಳೆಲ್ಲ ಹೋಗ್ತಾವೆ, ನಮ್ಮಲ್ಲಿರುವಂತಹ ದುರ್ಗುಣಗಳೆಲ್ಲ ದೂರ ಆಗ್ತಾ ಇದ್ದಾವೆ, ನಮ್ಮ ಬುದ್ಧಿಯಲ್ಲಿರ್ತಕ್ಕಂಥ ಎಲ್ಲಾ ಕಲ್ಮಶ ಅನ್ನುವಂತಹದ್ದು ಹೋಗಿ ಇದು ಶುದ್ಧ ಆಗ್ತದ ಅಂತ ಹೇಳಿದರು. ಸಿದ್ಧಾರೂಢ ಸಂಚಾರ ಕಾಲದಲ್ಲಿ ಕಾವೇರಿ ನದಿ ತೀರದೊಳಗೆ ಕುರಿಕಾಯಿ ಹುಡುಗರ ಜೊತೆಯಲ್ಲಿ ಆಟ ಆಡ್ತಾ ಇದ್ರು. ಒಂದು ದಿವಸ ಹುಲಿ ಅನ್ನುವಂತಹದ್ದು ಬಂತು. ಕುರಿಗಳು ಹೆದರಿ ಓಡ್ಲಿಕ್ಕತ್ತಿದ್ವು. ಬಾಲಕರೆಲ್ಲ ಕುರಿಗಳು ಯಾಕೆ ಓಡ್ತಾ ಇದ್ದಾವೆ ಅಂತ ನೋಡುವಾಗ ಒಂದು ಹುಲಿ ಎದುರಿಗೆ ಬಂತು. ಅದನ್ನು ನೋಡಿ ಹುಡುಗರು ಕೂಡ ಓಡ್ಲಿಕ್ಕೆ ಹತ್ತಿದ್ರು. ಸಿದ್ಧಾರೂಢರು ನೋಡಿದ್ರು, ಹುಡುಗರು ಕುರಿಗಳು ಯಾಕೆ ಓಡಿ ಹೋಗ್ತಾ ಇದ್ದಾವೆ, ಏನಾಗಿರಬೇಕು ಅಂತ ತಿರುಗಿ ನೋಡಿದ್ರು. ಒಂದು ಹುಲಿ ಕ್ರೂರತನದಿಂದ ಅದು ಒಂದು ಕುರಿಯನ್ನ ತಿನ್ನಬೇಕು ಅಂತ ಅದು ಧಾವಿಸಿ ಬರ್ತಾ ಇತ್ತು. ಸಿದ್ಧಾರೂಢರ ಹತ್ರ ಹೋಗಿ ತಮ್ಮ ಹಸ್ತದಿಂದ ಆ ಒಂದು ಹುಲಿಯ ಬೆನ್ನಿಗೆ ಚಪ್ಪರಿಸಿದ ಕೂಡಲೇ ಅದು ಶಾಂತ ಆಗಿಬಿಡುತ್ತೆ. ಆ ಹುಲಿ ಬಹಳ ಶಾಂತ ಆಗಿಬಿಡುತ್ತೆ. ಅವಾಗ ಸಿದ್ಧಾರೂಢ ಹುಲಿ ಮ್ಯಾಗ ಕುತ್ಕೊಂಡು ಹುಡುಗರು ಕರೀತಾರ, ಏ ನಿಮ್ಗೆ ಆಟ ಆಡಾಕ ಇದೊಂದು ವಾಹನ, ಒಂದು ಇದೊಂದು ಪ್ರಾಣಿ ತಗೊಂಡು ಬಂದಿ, ನೀವೇನ್ ಹೆದರಾಕ್ ಹೋಗಬೇಡ್ರಿ ಅಂದಾಗ ಅವಾಗ ಅವರಿಗೆ ಧೈರ್ಯ ಬಂತು. ಯಾಕಂದ್ರೆ ಇವ್ರು ನಾವು ಸಾಮಾನ್ಯ ಪುರುಷ ಅಂತ ತಿಳ್ಕೊಂಡು ಒಬ್ಬ ಮಹಾತ್ಮ, ಒಬ್ಬ ಯೋಗಿ ಅದಾನ ಅಂತೇಳಿ ಪ್ರತಿ ದಿವಸ ಆ ಹುಲಿಯ ಜೊತೆಯಲ್ಲಿ ಆಟ ಆಡಿದ್ದಕ್ಕ ಆ ಹುಲಿ ಎನ್ನುವಂತಹದ್ದು ಏನಾಯ್ತು ಅಂತಂದ್ರೆ, ಸಿದ್ಧಾರೂಢ ಸಂಘದಲ್ಲಿ ಉಳ್ಕೊಂಡಿದ್ದಕ್ಕ ಒಬ್ಬ ಬೇಟೆಗಾರ ಬಂದು ಅದಕ್ಕ ಗುಂಡಿಟ್ಟು ಹೊಡೆದಾಗ ಅವತ್ತ ಸಿದ್ಧಾರೂಢ ಯಾಕೋ ದಿನ ಹುಲಿ ಬರ್ತಿತ್ತು, ಇವತ್ತು ಯಾಕೋ ಬಂದಿರಲ್ಲ ಅಂತ ನೋಡ್ತಾ ಇದ್ದಾರೆ. ಅಲ್ಲಿ ಹುಲಿ ಪ್ರಾಣ ಬಿಡೋ ಸಮಯ.
ಅವಾಗ ಸಿದ್ಧಾರೂಢರಲ್ಲಿ ಹೋದ್ರು. ಆಗ್ಲೇ ಆ ಬೇಟೆಗಾರನ ಹೊಟ್ಟೆಯನ್ನು ಹರಿದು ಬಿಟ್ಟಿತ್ತು. ಸಿದ್ಧಾರೂಢರು ಹೇಳ್ತಾರೆ, ನೋಡಿ ಇವ್ನಿಗೆ ಏನಾಗುದಿಲ್ಲ, ಒಂದು 6 ತಿಂಗಳೊಳಗೆ ಆರಾಮ ಆಗ್ತಾನ, ಇವನ್ ಕರ್ಕೊಂಡು ಹೋಗ್ರಿ ಅಂತ ಹೇಳಿ ಆಶೀರ್ವಾದ ಮಾಡಿದ್ರು. ಮುಂದೆ ಬದುಕುಳ್ದ. ಆ ಹುಲಿ ಪ್ರಾಣ ಬಿಡುವಾಗ ಕಣ್ಣೀರು ತೆಗಿತು. ಅವಾಗ ಸಿದ್ಧಾರೂಢ ಕರುಣೆಯಿಂದ ಹೇಳ್ತಾರೆ, ಹುಲಿರಾಯ, ನೀನು ಮುಂದೆ ನನ್ನ ಸನ್ನಿಧಿಗೆ ಬರ್ತಿ, ನೀನು ನನ್ನ ಸಂಘದೊಳಗೆ ಇದ್ದದ್ದಕ್ಕ ನಿನಗ ಮುಂದೆ ಮನುಷ್ಯ ಜನ್ಮ ಬರ್ತದ, ನೀ ನನ್ನ ಹತ್ರನೇ ಬರ್ತಾ ಇದ್ದಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಾಗ ಆ ಹುಲಿ ಪ್ರಾಣ ಬಿಡ್ತು. ಮುಂದೆ ಅವರೇ ಗುರುನಾಥರವರೇ ಹುಟ್ಟಿ ಬಂದರು. ನೋಡಿ, ಒಂದು ಹುಲಿ ಅನ್ನುವಂತಹದ್ದು ಸಿದ್ಧಾರೂಢ ಸಂಘ ಮಾಡಿದ್ದಕ್ಕ ಸ್ಥಿತಪ್ರಜ್ಞ ಗುರುನಾಥರವರೇ ಹುಟ್ಟಿ ಬರಬೇಕಾದ್ರೆ ಮಹಾತ್ಮರ ಸಂಘದಲ್ಲಿ ಎಂಥ ಫಲ ಅದ ಅಂತ. ಅದಕ್ಕೆ ನಾವು ಯಾವಾಗಲೂ ಮಹಾತ್ಮರ ಸಂಘವನ್ನ ಮಾಡಬೇಕು. ಸಂಘ ಸತ್ಸು ವಿಧೀಯತಾಮ್ ಅಂತ ಆಚಾರ್ಯರು ಕೂಡ ಹೇಳಿಕೊಂಡು ಬಂದರು. ಅಂದ್ರೆ ಸತ್ಪುರುಷರು, ಶರಣರು, ಸಂತರು, ಯೋಗಿಗಳು ಅಂತ ಏನದಾರ ಅವರ ಸಂಘದಲ್ಲಿ ನಾವು ಇರಬೇಕು ಅಂತ. ದುರ್ಲಭೋ ಅಗಮ್ಯೋ ಅಘೌಮಶ್ಚ ತದೇವ ಸಾಧ್ಯತಾ ತದೇವ ಸಾಧ್ಯತಾ. ನಾರದ ಭಕ್ತಿ ಸೂತ್ರದಲ್ಲಿ ಹೇಳ್ತಾರೆ, ಸತ್ಸಂಗಸ್ತು ದುರ್ಲಭ ಅಗಮ್ಯ ಅಮೋಘ. ಈ ಸತ್ಸಂಗವಾದರೂ ಇದು ದುರ್ಲಭ, ಇದೆಲ್ಲರಿಗೂ ಸಿಗಂಗಿಲ್ಲ. ಪುಣ್ಯೇ ರೇವೆ ಲಭ್ಯತೆ ಸುಕೃತಿಭಿ ಸತ್ಸಂಗತಿ ದುರ್ಲಭ ಅಂತ ಹೇಳ್ತಾರೆ. ಯಾರು ಪುಣ್ಯವಂತರದಾರ, ಯಾರು ಗುರುವಿನ ಕರುಣೆಗೆ ಪಾತ್ರರಾಗಿದ್ದಾರ, ಅವರಿಗೆ ಸತ್ಸಂಗ ದೊರೆಯುತ್ತದೆ. ಅದಕ್ಕೆ ನಾವು ಬಹಳ ಪುಣ್ಯ ಮಾಡಬೇಕು. ಇದು ಅಗಮ್ಯವಾಗಿರ್ತಕ್ಕಂಥ, ಅಮೋಘ ಅಂದ್ರೇನು ಪಾಪರಹಿತವಾಗಿರ್ತಕ್ಕಂಥ ಈ ಸತ್ಸಂಗವನ್ನೇ ನಾವು ಯಾವಾಗಲೂ ಸಾಧಿಸಬೇಕು ಅಂತ ಹೇಳಿ ನಾರದ ಮುನಿಗಳು ನಮಗೆ ಉಪದೇಶವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಈ ಮಹಾತ್ಮರ ಸಂಘ ಏನ್ ಮಾಡ್ತದ ಅಂತಂದ್ರೆ, ದೂರಿ ಕರೋತಿ ಕುಮತಿಂ ವಿಮಲಿ ಕರೋತಿ ಚೇತಃ ಚಿರಂತನಂ ಅಘಂ ಚುಲುಕೀ ಕರೋತಿ ಭೂತೇಶು ಕಿಂಚ ಕರುಣಾಂ ಬಹುಲೀ ಕರೋತಿ ಸತಾಂ ಸಂಘ ಕಿಂ ನ ಮಂಗಲ ಮಾತನೋತಿ. ಸತ್ಸಂಗದ ಮಹಿಮಾ, ಅದರ ಫಲ ಏನು ಅನ್ನೋದ್ರ ಬಗ್ಗೆ ಹೇಳ್ತಾರೆ. ದೂರೀ ಕರೋತಿ ಕುಮತಿಂ, ನಮ್ಮ ಬುದ್ಧಿ ಕೆಟ್ಟು ಹೋಗಿತ್ತು ಅಂತಂದ್ರೆ ನಾವು ಮಹಾತ್ಮರ ಸಂಘದಲ್ಲಿ ಬಂದ್ರೆ ನಮ್ಮ ಬುದ್ಧಿ ಶುದ್ಧ ಆಗ್ತದೆ. ಯಾಕಂದ್ರೆ ನಮ್ಮಲ್ಲಿ ಅನೇಕ ಅವಗುಣಗಳು ಇರ್ತಾವ, ದುರ್ಗುಣಗಳಿಂದ ನಾವು ಕೂಡ್ಕೊಂಡಿರ್ತೀವಿ, ಅನೇಕ ರೀತಿ ಕಳತನ ಏನೆಲ್ಲ ಮಾಡ್ತಿರ್ತೀವಿ. ಆ ಮಹಾತ್ಮರ ಸಂಘದಲ್ಲಿ ಬಂದಾಗ ಆ ಆ ಬುದ್ಧಿ ಹೊರಟು ಹೋಗ್ಬಿಡುತ್ತದೆ. ಒಬ್ಬ ಕಳ್ಳ ತನ್ನ ಮಕ್ಕಳಿಗೆ ಉಪದೇಶ ಮಾಡಿದ, ನೋಡಪ್ಪ, ನಮ್ಮ ಮನೆತನದ ಜೀವನ ಏನಪ್ಪ, ನಾವು ಕಳ್ತನ ಮಾಡಿ ಬದುಕೋದು, ನೀವು ಕಳ್ತನ ಮಾಡ್ರಿ, ಆದ್ರೆ ಎಲ್ಲಿ ಪ್ರವಚನ ನಡೀತಿರ್ತದ ಅಲ್ಲಿ ಹೋಗಬಾರ್ದು. ಒಂದ್ ವೇಳೆ ಹೋದ್ರೂ ಅವ್ರು ಹೇಳುವಂತ ಮಾತನ್ನ ಕಿವಿಯೊಳಗೆ ಹಾಕೊಳ್ಬಾರ್ದು.
ನೀವು ನಿತ್ಯ ನಿಮ್ಮ ಈ ರೀತಿ ಕೆಲಸ ಮಾಡ್ಕೊಂತ ಹೋಗ್ರಿ ಅಂತೇಳಿ ತಂದೆ ಹೇಳಿ ಪ್ರಾಣ ಬಿಟ್ಟ. ಅವು 4 ಜನ ಮಕ್ಕಳು ಅವರು ಕಳತನ ಮಾಡಕ್ ಶುರು ಮಾಡಿದ್ರು. ಒಂದು ದಿವಸ ರಾತ್ರಿಯೊಳಗೆ ಕಳತನ ಮಾಡಲಿಕ್ಕೆ ರಾಜನ ಮನೆಗೆ ಹೊರಟಿದ್ರು. ಅಲ್ಲಿ ಒಂದು ಮಠದೊಳಗೆ ಪ್ರವಚನ ನಡೆದಿತ್ತು. ಅದು ಅಲ್ಲೇ ಹಾಯ್ದು ಹೋಗ್ಬೇಕಾಗಿತ್ತು. ಭಕ್ತರೆಲ್ಲ ಪ್ರವಚನ ಕೇಳ್ತಾ ಇದ್ರು. ಅವಾಗ ಮಹಾತ್ಮರು ಪ್ರವಚನದಲ್ಲಿ ಏನ್ ಹೇಳಿದ್ರು ಅಂತಂದ್ರೆ, ದೇವತೆಗಳು ನಮ್ಮಂತೆ ಸ್ಥೂಲ ಶರೀರ ಇರಂಗಿಲ್ಲ, ಅವರ ನೆರಳು ಭೂಮಿ ಮೇಲೆ ಬೀಳಂಗಿಲ್ಲ ಅಂತ ಈ ರೀತಿ ಪ್ರವಚನ ಕತ್ತಿದ್ರು. ಇದು ಅವ್ರ ಕಿವಿಯೊಳಗೆ ಬಿತ್ತಿರ, ಅಯ್ಯಯ್ಯೋ ನಮ್ಮಪ್ಪ ಶಾಸ್ತ್ರದ ಮಾತು ಮಹಾತ್ಮರ ಮಾತು ಕೇಳಬಾರ್ದು ಅಂತ ಹೇಳಿ ಅಂದಿದ್ದ, ಇದು ಕಿವಿಯೊಳಗೆ ಬಿತ್ತಲ್ಲಪ್ಪ ಅಂತ ಮತ್ತೆ ಕಿವಿಯಾಗ ಬಟ್ ಇಟ್ಕೊಂಡು ಹೋದ, ಮುಂದಿನ ಶಬ್ದ ಕೇಳಬಾರ್ದು ಅಂತ ಹೇಳಿ. ಆದ್ರೂ ಕಳತನ ಮಾಡಿದ್ರು. ರಾಜನಿಗೆ ಗುರ್ತಾಯ್ತು, ಓಹೋ ಯಾರೋ ಕಳ್ಳರು ಬಂದು ನಮ್ಮ ಅರಮನೆಯೊಳಗೆ ಕಳ್ಳತನ ಮಾಡಿದಾರ, ಇವರನ್ನ ಬಂಧಿಸಲೇಬೇಕು, ಇವರನ್ನ ಕಳ್ಳರನ್ನ ಎಲ್ಲದಾರ ಹಿಡಿಬೇಕು ಅಂತ ಹೇಳಿ ತನ್ನ ಯಾವ ಸೈನಿಕರಿಗೆ ಹೇಳಿದ. ಅವಾಗ ಅವರು ವೇಷ ಬದಲಾಯಿಸಿಕೊಂಡು ಒಂದು ದಿವಸ ರಾತ್ರಿ ಬರ್ತಾ ಇದ್ದಾರೆ. ಕಳ್ಳರು ವಾಸ ಮಾಡ್ತಕ್ಕಂತ ಒಂದು ಸ್ಥಾನಕ್ಕೆ ಬಂದರು. ಅವ್ರು ಹೇಗೆ ಬಂದ್ರು ಅಂತಂದ್ರೆ, ಒಬ್ಬ ಈ ಬನ್ನಿ ಮಹಾಕಾಳಿ ದೇವಿ ಇರ್ತಾರೆ, ದೇವಿ ಅವತಾರ ತೊಟ್ಕೊಂಡು, ಏ ನನ್ನ ಭಕ್ತರು, ಯಾಕಂದ್ರೆ ಅವರು ದೇವೋಪಾಸಕರು ಇರ್ತಾರೆ ಕಳ್ಳರು ಕೂಡ, ಏ ನನ್ನ ಭಕ್ತರೇ, ನೀವು ನನ್ನ ರಾಜನ ಅರಮನೆಯೊಳಗೆ ಕಳ್ಳತನ ಮಾಡಿದ್ರಲ್ಲ, ನೀವು ನಾಳೆ ಸರಿಯಾಗಿ ತಂದು ಒಪ್ಪಿಸ್ಲಿಲ್ಲ ಅಂದ್ರೆ ನಿಮ್ಮನ್ನ ನಾಶ ಮಾಡಿಬಿಡ್ತೀನಿ ಅಂತ ಹೇಳಿ ಆ ಮಹಾಕಾಳಿ ರೂಪ, ಭಯಂಕರ ರೂಪವನ್ನು ಧಾರಣ ಮಾಡಿದಾಗ ಇವ್ರಿಗೆ ನೆನಪಿ ಬಂತು ಕಳ್ಳರಿಗೆ, ಅಲ್ಲ ದೇವತೆಗಳು ಅವರು ನೆರಳು ಸದ್ಯಕ್ಕೆ ಭೂಮಿ ಮೇಲೆ ಬೀಳುವುದಿಲ್ಲ ಅಂತ ಹೇಳ್ತಾರ, ಇವ್ರು ನೋಡಿ ನಮ್ಮ ಕಣ್ಣಿಗೆ ಕಾಣಕತ್ತಾರ, ಇವ್ರ ನೆಳ ಬಿದ್ದದ ಅಂದ ಬಳಿಕ ನೀವು ನಿಜವಾಗಿ ದೇವತೆ ಆಗಿರಕ್ಕಿಲ್ಲ, ದೇವಿ ಅಲ್ಲ, ದೇವಿ ವೇಷದಲ್ಲಿ ಬಂದಿರ್ತಕ್ಕ ಯಾವನೋ ಅದಾನ ಅಂತೇಳಿ ಕೈಯ ಬಡಿಗೆ ತಗೊಂಡು ಬಂದ್ರು. ಮತ್ತ ಅವ್ರು 4-5 ಮಂದಿ ಬಂದಾಗ ಇವು ಒಬ್ಬನೇ ಏನ್ ನಿಲ್ತಾನೆ, ಓಡಾಕತ್ತಿ ಬಿಟ್ಟ. ಅವಾಗಂದ್ರು ನೋಡು, ಆ ಮಹಾತ್ಮರು ಒಂದು ವಾಕ್ಯ ಕೇಳಿದೀವಿ ನಾವು, ದೇವತೆಗಳ ಬೆಳಕು ಅವರ ನೆರಳು ಭೂಮಿ ಮೇಲೆ ಬೀಳೋದಿಲ್ಲ ಅಂತ ಒಂದು ಮಾತು ಕೇಳಿದ್ದಕ್ಕ ಇವತ್ತು ನಮ್ಮ ಸಂಪತ್ತುಳಿತು. ನಾವು ರಾಜನ ಮನೆಯೊಳಗೆ ಕಳ್ಳತನ ಮಾಡಿದ ಸಂಪತ್ತುಳಿತು. ಇನ್ನು ನಿತ್ಯದಲ್ಲಿ ಅವರ ಸಂಘದಲ್ಲಿದ್ದುಕೊಂಡು ಪ್ರವಚನ ಕೇಳಿದ್ರೆ ನಮ್ಗೆ ಎಂಥ ಫಲ ಸಿಗ್ಲಿಕ್ಕಿಲ್ಲ ಅಂತೇಳಿ ಅವತ್ತಿಂದ ಅವರು ಕಳ್ಳತನ ಮಾಡೋದು ಬಿಟ್ಟು ಮಹಾತ್ಮರ ಸಂಘದಲ್ಲಿ ಬಂದು ಶ್ರವಣಾದಿಗಳನ್ನು ಮಾಡ್ತಾ ಒಳ್ಳೆ ಧರ್ಮದಿಂದ ಅನೇಕ ಸತ್ಕಾರ್ಯಗಳನ್ನು ಮಾಡ್ತಾ ತಮ್ಮ ಜೀವನವನ್ನು ಪಾವನ ಮಾಡಿಕೊಂಡ್ರು ಅಂತ ಹೇಳಿ ಹಿಂಗೊಂದು ಉದಾಹರಣೆ ಬರ್ತದೆ. ಅದಕ್ಕೆ ನಾವು ಮಹಾತ್ಮರ ಸಂಘವನ್ನ ನಾವು ನಿರಂತರ ಮಾಡಿದೀವಿ ಅಂತಂದ್ರೆ ನಮ್ಮ ಬುದ್ಧಿಯಲ್ಲಿರ್ತಕ್ಕಂಥ ಒಂದು ಮಂದತನ ಹೋಗ್ತದೆ, ಅವಗುಣಗಳು ಹೋಗ್ತಾವು, ನಮ್ಮ ಮನಸ್ಸು ಪ್ರಸನ್ನವಾಗಿರ್ತದೆ.
ಮತ್ತು ದಶದಿಕ್ಕಲ್ಲಿ ಕೀರ್ತಿ ಎನ್ನುವಂತಹದ್ದು ಬರ್ತದೆ. ಅನೇಕ ರೀತಿಯಾಗಿರ್ತಕ್ಕಂಥ ಫಲಗಳು, ಅಂದ್ರೆ ನಮಗೆ ಇಹಲೋಕದ ಭೋಗಗಳು ಪ್ರಾಪ್ತಿ ಆಗ್ತಾವ, ನಮ್ಮ ಪರಲೋಕದ ಪ್ರಾಪ್ತಿನೂ ಆಗ್ತದೆ. ನಾವು ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊಂಡು ಮುಕ್ತರಾಗಿ ಬಿಡ್ತೀವಿ. ನಾವು ಸತ್ಸಂಗದೊಳಗೆ ಬಂದೇವಿ ಅಂತಂದ್ರೆ ಕ್ಷಣಮಪಿ ಸಜ್ಜನ ಸಂಗತಿ ರೇಖಾ ಭವತಿ ಭವಾರ್ಣವ ತರಣೇ ನೌಕಾ ಅಂತ ಹೇಳ್ತಾರೆ. ಒಂದು ಕ್ಷಣ ಸಂತರ ಸಂಘ, ಜ್ಞಾನಿಗಳ ಸಂಘ ಮಾಡಿದ್ರೆ ನಾವು ಭವಸಾಗರವನ್ನೇ ದಾಟಿ ನಾವು ಅಂತ ಶ್ರೇಷ್ಠವಾದ ಮುಕ್ತಿಯನ್ನು ಪಡಿತೀವಿ ಅಂತ ಹೇಳಿ ಆಚಾರ್ಯ ಕೂಡ ನಮ್ಗೆ ಉಪದೇಶ ಮಾಡ್ಕೊಂಡು ಬಂದಿದ್ದಾರೆ. ಅಂತ ಅಪ್ಪಾಜಿಯವರ ಸಂಘ ನಮಗೆ ದೊರಕ್ಯದ, ಅನಂತ ಜನ್ಮಗಳ ಪುಣ್ಯ. ಆ ಪುಣ್ಯ ವಿಷಯ ನಮಗೆ ಅಪ್ಪ ಅವರು ದೊರಕಿದಾರ. ಅವ್ರ ದರ್ಶನ ಮಾಡಿಕೊಂಡ್ರೆ ಸಾಕು, ಅವ್ರ ಉಪದೇಶವನ್ನು ನಾವು ಕೇಳಿದೀವಿ ಅಂದ್ರೆ ನಮ್ಮ ಜನ್ಮ ಪಾವನ ಆಗ್ತದೆ. ಅಂತ ಸದ್ಬುದ್ಧಿಯನ್ನ, ಸತ್ಸಂಗವನ್ನು ಅಪ್ಪಾಜಿಯವರು ಸದಾ ನಮ್ಮ ಕರುಣಿಸಲಿ ಅಂತ ಹೇಳ್ತಾ ಈ ಎರಡು ನುಡಿಗಳನ್ನು ಅಪ್ಪಾಜಿಯವರು ಅರ್ಪಿಸಿ ಮಾಡ್ತಾ ಇದ್ದೇನೆ. ಓಂ ತತ್ಸತ್.